belagaviಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಮೇಲೆ ಶೋಷಣೆ ಮಾಡಿದಂತಹ ಆರೋಪ ಕೇಳಿಬರ್ತದೆ. ಅಂದ್ರೆ ತರಗತಿಗಳನ್ನ ತಪ್ಪಿಸಿ ಅಲ್ಲೇ ಸ್ವಚ್ಛತಾ ಕಾರ್ಯದಲ್ಲಿ ಅವ್ರನ್ನ ತೊಡಗಿಸುವಂತ ಕೆಲಸ ಆಗ್ತಾ ಇದೆ ಅಂತ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಮೂಲಸೌಕರ್ಯಗಳ ಕೊರತೆಯಿಂದಾಗಿ ಈ ಒಂದು ಘಟನೆ ಆಗ್ತಾ ಇದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews update ಆಗ್ತಾ ಇದೆ, ನೋಡ್ಕೊಂಬರೋಣ. belagaviಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಮೇಲೆ ಶೋಷಣೆ ಆರೋಪ ಕೇಳಿ ಬರ್ತಾ ಇದೆ. ಖುದ್ದು ಪೋಷಕರೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಮೂಲಸೌಕರ್ಯಗಳ ಕೊರತೆಯಿಂದಾಗಿ ಕೂಲಿ ಕೆಲಸಕ್ಕೆ ಒತ್ತಾಯ ಮಾಡಲಾಗ್ತಾ ಇದೆ. ಅಂದ್ರೆ ಆ ರೀತಿಯಾಗಿ ಕೂಲಿ ಕೆಲಸಕ್ಕೆ ಒತ್ತಾಯ ಮಾಡೋ ರೀತಿಯಾಗಿ ಮಾಡ್ತಾ ಇದ್ದಾರೆ. ಶಿಕ್ಷಕರು ಮಕ್ಕಳನ್ನ ಕೆಲಸಕ್ಕೆ ಒತ್ತಾಯಿಸ್ತಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಪೋಷಕರೇ ಆರೋಪವನ್ನು ಮಾಡ್ತಾ ಇದ್ದಾರೆ. belagavi ನಗರದ ನ್ಯೂ ವೈಭವ ನಗರದಲ್ಲಿರುವ ಸರ್ಕಾರಿ ಶಾಲೆಗಳು, ಒಂದು ಉರ್ದು ಸರ್ಕಾರಿ ಶಾಲೆ, ಒಂದು ಮಾಮೂಲಿ ಪ್ರಾಥಮಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. belagavi ನಗರದ ನ್ಯೂ ವೈಭವ ನಗರದಲ್ಲಿದೆ ಈ ಒಂದು ಶಾಲೆಗಳು. belagavi ನಗರದ ಕನ್ನಡ ಮತ್ತು ಹಾಗೂ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಮಕ್ಕಳನ್ನ ಕೆಲಸಕ್ಕೆ ಬಳಸಲಾಗ್ತಾ ಇದೆ ಎಂಬ ಆರೋಪ ಕೇಳಿಬರ್ತಾ ಇದೆ. ಹಾವು ಬಂದ ಕಾರಣಕ್ಕೆ ಹುತ್ತ ಮುಚ್ಚುವ ಕಾರ್ಯಕ್ಕೆ ಮಕ್ಕಳನ್ನ ಬಳಸಲಾಗ್ತಾ ಇದೆ ಒಂದು ಶಾಲೆಯಲ್ಲಿ. ಇದು ಇದು ಒಂದು ಶಾಲೆ ಕತೆ ಆದ್ರೆ, ಶೌಚಾಲಯ ಸ್ವಚ್ಛಗೊಳಿಸುವ ಹಾಗೂ ಕಸ ಸಂಗ್ರಹಿಸುವ ಕೆಲಸವನ್ನ ಇನ್ನೊಂದು ಶಾಲೆಯವರು ಮಾಡ್ತಾ ಇದ್ದಾರೆ. ಎರಡೆರಡು ಶಾಲೆಯಲ್ಲಿ ಬೇರೆ ಬೇರೆ ಕೆಲಸಕ್ಕೆ ಮಕ್ಕಳನ್ನ ಹಚ್ತಾ ಇದ್ದಾರೆ. ಶಿಕ್ಷಣ ಇಲಾಖೆ ಕಚೇರಿ ಸಮೀಪದಲ್ಲಿಯೇ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಇದು ದುರಂತ. ಶಾಲಾ ಮಕ್ಕಳನ್ನ ತರಗತಿಯಿಂದ ದೂರವಿಟ್ಟು ಕೆಲಸಕ್ಕೆ ಬಳಸ್ತಾ ಇರೋದು ಎಷ್ಟು ಸರಿ? ಏನ್ ಮಾಡ್ತಾ ಇದ್ದೀರಿ ಶಿಕ್ಷಕರು? ಏನ್ ಮಾಡ್ತಾ ಇದ್ದೀರಿ? ಶಾಲಾ ಆಡಳಿತ ಮಂಡಳಿ ಮತ್ತೆ ಶಿಕ್ಷಕರ ನಿರ್ಲಕ್ಷ್ಯವೇ ಕಾರಣ ಅಂತ ಪೋಷಕರು ಆರೋಪವನ್ನು ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. belagaviಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಮೇಲೆ ಶೋಷಣೆ ಆರೋಪ ಕೇಳಿ ಬರ್ತಾ ಇದೆ. ಮಕ್ಕಳ ಕೈಲಿ ಕೆಲಸ ಮಾಡಿಸ್ತಾ ಇರುವಂತಹ ವಿಜುವಲ್ಸ್ ಅನ್ನ ನಾನು ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಒಬ್ಬ ಬಾಲಕ ತಲೆ ಮೇಲೆ ತನ್ನ ಕಸವನ್ನ ಎತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನು ಇದೆ. ಕಸವನ್ನು ಅಲ್ಲಿಂದ ಎತ್ಕೊಂಡು ಬಂದು ಈ ಕಡೆ ಸುರಿತಾ ಇದ್ದಾರೆ. ಯಾಕೆ ಬೇರೆ ಸಿಬ್ಬಂದಿಗಳನ್ನ ಇಟ್ಟು ಕೆಲಸ ಮಾಡಿಸೋದಿಕ್ಕಾಗಲ್ವಾ? ಏನ್ ಮಾಡ್ತಾ ಇದ್ದೀರಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದ್ದೀರಿ? ನಿಮಗೆ ಇದನ್ನೆಲ್ಲ ಕೆಲಸ ಮಾಡಿಸೋದಿಕ್ಕೆ ಬೇರೆ ಸಿಬ್ಬಂದಿಗಳಿಲ್ವಾ? ಅವ್ರನ್ನ ಬಳಸ್ಕೊಂಡು ಇದ್ ಮಾಡ್ಬೇಕಲ್ವಾ? ಅನುದಾನ ಬರ್ತಾ ಇಲ್ವಾ? ಯಾಕೆ ಅನುದಾನ ಇಲ್ವಾ ಅಲ್ಲಿ? ಮೂಲಸೌಕರ್ಯಗಳನ್ನ ಸರಿಯಾಗಿ ಮಾಡದೇ ಇರುವಂತ ಶಾಲೆ ಯಾವ್ದದು? ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದಾವೆ ಅಂತ ಇಲ್ಲಿ ಸರ್ಕಾರವೇ ಬೊಂಬಡಿ ಹೊಡಿತಾ ಇದೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಮಕ್ಕಳ ಮಕ್ಕಳ ಕೈಯಲ್ಲೇ ಈ ರೀತಿಯಾದ ಕೆಲಸಗಳನ್ನ ಮಾಡಿಸಿದ್ರೆ ಪೋಷಕರು ನಿಮ್ಗೆ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾರ? ಕಳಿಸ್ತಾರ? ಶಾಲೆ ಮುಚ್ಚುವಂತ ಸ್ಥಿತಿಗೆ ತಲುಪುತ್ತೆ. ಆ ಮಗು ಹೋಗ್ಬಿಟ್ಟು ಮಕ್ಕಳ ಬಲಿ, ಆ ಪೋಷಕರ ಬಲಿ, ಪೋಷಕರ ಮುಂದೆ ಹೇಳ್ತು ಅಂದ್ರೆ ನಮ್ ಕೈಲಿ ಕೆಲಸವನ್ನ ಮಾಡಿಸ್ತಾರೆ ಅಂತ ನೆಕ್ಸ್ಟ್ ಪೋಷಕರು ಕಳಿಸಲ್ಲ. ಸರ್ಕಾರಿ ಶಾಲೆ ಅದನ್ನು ಮುಚ್ಚಿಸ್ತೀರಿ. ಉರ್ದು ಉರ್ದು ಶಾಲೆ ಒಂದಿದೆ, ಜೊತೆಗೆ ಕನ್ನಡ ಪ್ರಾಥಮಿಕ ಶಾಲೆ ಒಂದಿದೆ.
ಈ ಒಂದು ಎರಡು ಶಾಲೆಗಳಲ್ಲೂ ಸಹ ಈ ರೀತಿಯಾದಂತಹ ಅಂದ್ರೆ ತರಗತಿಗಳನ್ನ ಬಿಡಿಸಿ ಮಕ್ಕಳ ಕೈಲಿ ಕೆಲಸ ಮಾಡಿಸ್ತಾ ಇರೋದು ನಿಜವಾಗ್ಲೂ ಸಹ ಶೇಮ್ ಆಗಬೇಕು ನೀವು. ಯಾಕೆ ಅನುದಾನಗಳನ್ನ ಬಳಸ್ಕೊಳ್ಳಿ. ಎಸ್ ಡಿ ಎಂ ಸಿ ಅಧ್ಯಕ್ಷರಿಲ್ವಾ? ಏನ್ ಮಾಡ್ತಾ ಇದ್ದಾರೆ ಅವರು? ಬರೀ ಸೈನ್ ಮಾಡಕ್ ಮಾತ್ರನಾ ಎಸ್ ಡಿ ಎಂ ಸಿ ಅಧ್ಯಕ್ಷರು? ಶಿಕ್ಷಕರು, ಮುಖ್ಯ ಶಿಕ್ಷಕರು ಇದಾರಲ್ಲ, ಅವ್ರು ಹೋಗ್ಬಿಟ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳ್ತಾರೆ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಒಂದ್ ಸೈನ್ ಮಾಡ್ಬಿಟ್ಟು ಹೋಗ್ತಾರೆ, ಅವ್ರಿಗೊಂದಿಷ್ಟು ಇವ್ರಿಗೊಂದಿಷ್ಟು ಮಡಿಕೊಳ್ಳಿ, ಮಜಾ ಮಾಡಿ. ಎಂತ ಮನುಷ್ಯರು ನೀವು! ಮಕ್ಕಳ ಕೈಲಿ ಕಸವನ್ನ ಒರೆಸ್ತಾ ಇರುವಂತದ್ದು ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ ನಿಮ್ಗೆ ಈಡನ್ಸ್ ನ್ಯೂಸ್ ಮೂಲಕ. ಆ ಹುಡುಗ ಅಲ್ಲಿಂದ ಕಸವನ್ನ ತೆಗೆದುಕೊಂಡು ಬಂದು ತಲೆ ಮೇಲೆ ಇಟ್ಕೊಂಡ್ ಬಂದು ಅಲ್ಲಿ ಹಾಕ್ತಾ ಇದ್ದಾರೆ. ಅಲ್ಲಿನ ಸಿಬ್ಬಂದಿಗಳು ಸಿಬ್ಬಂದಿಗಳನ್ನ ಇಟ್ಟು ಕೆಲಸ ಮಾಡಿಸಿ, ಕೂಲಿಕಾರರು ಇರ್ತಾರೆ, ಅವ್ರ ಅವ್ರಿಗೊಂದಿಷ್ಟು ಕೆಲಸ ಸಿಗ್ದಂಗ ಆಗುತ್ತೆ, ಮಾಡಿಸಿ ಅವ್ರ ಕೈಲಿ. ಆ ಕೂಲಿಕಾರರು ಕೊಡ್ಬೇಕಾಗಿರೋ ದುಡ್ಡನ್ನ ನೀವೇ ಜೇಬಿಗೆ ಬಿಟ್ಕೊಳಕ್ಕೆ ಸ್ವಚ್ಛತೆ ಮಾಡಿಸ್ಬೇಕು. ಈ ರೀತಿಯಾಗಲ್ಲ, ಮಕ್ಕಳ ಕೈಲಿ ತರಗತಿಗಳನ್ನೆಲ್ಲ ಬಿಡಿಸಿ ಹೋಗಿ ಅಲ್ಲಿ ಕ್ಲೀನ್ ಮಾಡಿಸಿ. ಇದೇನಿದು? ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚೋಗ್ತಾ ಇದ್ದಾವೆ ಅನ್ನೋ ಒಂದು ಪರಿಸ್ಥಿತಿಲಿ ಮಕ್ಕಳಿಗೆ ಸ್ವಯಂ ಸ್ವಯಂ ಅವರೇ ಬಿಡಬೇಕು, ಆ ರೀತಿಯಾದಂಥ ಮನಸ್ಥಿತಿಯನ್ನು ತುಂಬ್ತಾ ಇದ್ದೀರಿ ನೀವು. This is not fair. B ಅವರು ಗಮನ ಹರಿಸಬೇಕು. ಮಕ್ಕಳ ಕೈಲಿ ಈ ರೀತಿಯಾದ ಕೆಲಸ ಮಾಡೋದು ಒಳ್ಳೇದಲ್ಲ. ಕೆಲಸ ಮಾಡಿಸ್ತಾ ಇರುವಂತ ಶಿಕ್ಷಕರ ವಿರುದ್ಧ ಕ್ರಮ ಆಗಬೇಕು. ಶೌಚಾಲಯವನ್ನು ಸಹ ಸ್ವಚ್ಛಗೊಳಿಸ್ತಾ ಇದ್ದಾರೆ, ಕಸವನ್ನು ತೆಗೆಸ್ತಾ ಇದ್ದಾರೆ, ಗಿಡ ಗೆಂಟಿಗಳನ್ನ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಅದು ಅವ್ರು ಮಾಡೋ ಕೆಲಸ ಅಲ್ಲ, ಮಕ್ಕಳು ಮಾಡೋ ಕೆಲಸ ಅಲ್ಲ ಅದು. ಕೂಲಿ ಕೆಲಸಕ್ಕೆ ಕೂಲಿ ಕೆಲಸದ ರೀತಿ ಬಳಸ್ತಾ ಇದ್ದಾರೆ. ಅಲ್ಲಿ ನೋಡಿ, ಯಾರೋ ಒಬ್ರು ಶಿಕ್ಷಕರು ಅವ್ರಿಗೆ ಡೈರೆಕ್ಷನ್ ಕೊಡ್ತಾ ಇದ್ದಾರೆ, ಅಷ್ಟು ಮಾತ್ರ ಮಾಡಿಸ್ತೀವಿ, ಇಷ್ಟು ಮಾತ್ರ ಮಾಡಿಸ್ತೀವಿ ಅಂತ. ನಮ್ಮ ವರದಿಗಾರರಲ್ಲಿ ಹೋಗಿ ಕ್ಯಾಮ್ರಾ ಇಟ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಈ ಕಡೆ ಕರ್ಸ್ಕೊತಾ ಇದ್ದಾರೆ ನೋಡಿ. ಗುದ್ಲಿ ಮತ್ತೆ ಅದನ್ನೆಲ್ಲ ಎತ್ಕೊಂಡು ಗುದ್ಲಿ ಎತ್ಕೊಂಡು ಮತ್ತೆ ಆ ಪಿಕಾಸಿಗಳನ್ನ ಇಟ್ಕೊಂಡು ಏನಾದ್ರೂ ನಾವು ಸಣ್ಣ ಪುಟ್ಟ ಗಾಯಗಳು ಮಾಡ್ಕೊಂಡ್ರೆ ಏನ್ ಮಾಡ್ತೀರಿ? ಅದನ್ನ ಎತ್ತಕ್ಕೂ ಆಗ್ತಾ ಇಲ್ಲ ಹುಡುಗನ ಕೈಲಿ. ಅಂತ ಪುಟ್ ಪುಟ್ಟ ಮಕ್ಳ ಕೈಲಿ ಕೆಲಸ ಮಾಡಿಸ್ತೀರಿ ಅಂದ್ರೆ ನೀವೇ ಕೂತ್ಕೊಂಡ್ ಮಾಡಿ, ಯಾಕೆ ನಿಮ್ಗೆ ಜವಾಬ್ದಾರಿ ಇಲ್ವಾ? ಆ ಮಕ್ಳ ಕೈಲಿ ಯಾಕೆ ಮಾಡಿಸ್ತೀರಿ? ನೀವೇ ಕೂತ್ಕೊಂಡ್ ಮಾಡಿ. ಆ ಶಾಲೆ ಮೇಲೆ ಗೌರವ ಇದ್ರೆ, ಆ ಶಾಲೆ ಮೇಲೆ ಕಿಂಚಿತ್ತಾದ್ರೂ ಒಂದ್ ರೀತಿಯಾಗಿ ವಿಶ್ವಾಸ ಇದ್ರೆ, ಪ್ರೀತಿ ಇದ್ರೆ, ನೀವೇ ನಿಮ್ಮ ತಂಡ ಇದಾರಲ್ಲ ಒಂದ್ ನಾಲ್ಕೈದು ಜನ ಶಿಕ್ಷಕರು ಹೋಗಿ ಮಾಡಿ ಕೆತ್ತಿ ಕೂತ್ಕೊಂಡಲ್ಲಿ. ಮಕ್ಕಳ ಕೈಲಿ ಯಾಕೆ ಮಾಡಿಸ್ತೀರಿ?
ಮಕ್ಕಳ ಕೈಯಲ್ಲಿ ಈ ರೀತಿಯಾಗಿ ಕೂಲಿ ಕೆಲಸ, ಕೂಲಿ ಕೆಲಸ ಅಂತಾನೆ ಹೇಳ್ಬೇಕು, ಪೇಮೆಂಟ್ ಮಾತ್ರ ಕೊಡಲ್ಲ, ಕೂಲಿ ಕೆಲಸ, ಆ ತರದ್ದು ಕೆಲಸ ಇದು. ಆ ಮಕ್ಕಳುಗಳನ್ನ ತರಗತಿ ಬಿಡಿಸೋದು, ಅದು ಪಾಠವನ್ನು ಹೇಳ್ಕೊಡ್ತಾ ಇಲ್ಲ, ಅಂಥವ್ರನ್ನೆಲ್ಲ ಈ ತರ ಬಳಸ್ಕೊಂಡು ಕ್ಲೀನ್ ಮಾಡಿಸ್ಕೊಬಿಡೋದು. ಒಂದಿಷ್ಟು ಅನುದಾನ ಅಂತ ಬರ್ತದೆ, ಕ್ಲೀನಿಂಗು ಮೇಂಟೆನೆನ್ಸ್ ಚಾರ್ಜಸ್ ಸಹ ಕೊಡ್ತಾರೆ ಸರ್ಕಾರ ನಿಮ್ಗೆ. ಅದನ್ನೇನ್ ಮಾಡ್ತಾ ಇದ್ದೀರಿ? ಮಕ್ಳ ಕೈಯಲ್ಲಿ ಕ್ಲೀನ್ ಮಾಡಿಸಿ ಆ ದುಡ್ಡನ್ನ ನೀವು ಲಪ್ಟಾಯಿಸ್ಕೊಂಬಿಡೋಣ ಅಂತನಾ? ಇದು ನಿಮಗೆ ಸಣ್ಣ ವಿಚಾರವಾಗಿ ಕಾಣಿಸ್ಬೋದು, ಏನಪ್ಪಾ ಒಂದಿಷ್ಟು ಕ್ಲೀನ್ ಮಾಡಿಸ್ಬಿಟ್ರೆ ಏನಾಗ್ಬಿಡುತ್ತೆ ಈ ಮಾಧ್ಯಮದವ್ರಿಗೆ ಏನು ಅಂತ ನೀವು ಅನ್ಬಿಡ್ಬೋದು. ನೋ, ಅಲ್ಲೇನಾದ್ರೂ ಸಮಸ್ಯೆ ಆಯ್ತು, ಅಲ್ಲೇನಾದ್ರು ವಿಷ ಜಂತುಗಳಿದ್ದೋ, ಅವಾಗೇನಾದ್ರು ಮಕ್ಳು ಕಚ್ಚುದೋ, ಯಾರು ಹೊಣೆ? ಹೊಣೆ ಯಾರು ಹಾಕ್ತಾರೆ? ನೀವ್ ಹಾಕ್ತೀರಾ? ನೀವಲ್ಲೆಲ್ಲ ದೂರದಲ್ಲಿ ನಿಂತ್ಕೊಂಡು ಇದನ್ ಕೆತ್ಬಿಡು ಇದನ್ ಕೆತ್ಬಿಡು ಅಂತ ಹೇಳ್ತಾ ಇರ್ತೀರಿ. ಅಲ್ಲೇನೋ ಒಂದು ಹಾವು ಇತ್ತು, ಚೇಳೋ ಇತ್ತು, ವಿಷ ಜಂತುಗಳಿದ್ವು, ಕಚ್ಚಿದ್ವು, ಮಗುಗೇನೋ ಅಪಾಯ ಆಯ್ತು, ಯಾರು ಹೊಣೆ? ಅದಕ್ಕೆ ಆದಂತ ಒಂದಿಷ್ಟು ಪೌರ ಕಾರ್ಮಿಕರು ಅಂತ ಇರ್ತಾರೆ, ಸಿಬ್ಬಂದಿಗಳಿರ್ತಾರೆ, ಕೂಲಿ ಕೆಲಸಗಾರರು ಇರ್ತಾರೆ. ಅವು ಸಮರ್ಪಕವಾಗಿ ಬೂಟ್ಗಳನ್ನ ಹಾಕಬೇಕು. ಅಂತ ಸಂದರ್ಭಗಳಲ್ಲಿ ಆ ಜಾಗಕ್ಕೆ ಹೋದಾಗ ಕೈಗೆ ಗ್ಲೌಸ್ಗಳನ್ನ ಹಾಕಬೇಕು. ಏನಾದ್ರೂ ಗಿಡ ಗಂಟೆಗಳಲ್ಲಿ ಹಾವಿದ್ರೆ, ಏನಾದ್ರೂ ಕಚ್ಚಿದ್ರೆ ಮಕ್ಕಳಿಗೆ ಯಾ ಯಾರ್ರೀ ಹೊಣೆ? ಬಿ ಅವ್ರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀವಿ. ನಿಮ್ಮ ಶಾಲೆಗಳ ವಿರುದ್ಧ ಕ್ರಮ ಆಗಬೇಕು. ಶಿಕ್ಷಕರು ಈ ರೀತಿಯ ವಿದ್ಯಾರ್ಥಿಗಳನ್ನ ಬಳಸ್ಕೊಂಡು ಕೆಲಸ ಮಾಡಿಸೋದು ನಿಜವಾಗ್ಲೂ ಒಳ್ಳೆಯ ಬೆಳವಣಿಗೆ ಅಲ್ಲ.
ನೀವು ಯಾರಿಗೆ
ಶಾಲೆ ಈಗ ಟೈಮಿಂಗ್ ಎಷ್ಟಾಯ್ತು ಸರ್?
ಇಲ್ಲ ಇಲ್ರಿ ಸರ್, ಅದು ಹೂವಿನ ಅದು ಸಣ್ಣ ಹೂವಿನ ಸಸಿ ತಂದಿದ್ರು ಅವ್ರ.
ಯಾಕೆ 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 ಯಾರು ಹೇಳಿದ್ರು ಸರ್?
ನೀವು ಯಾರಿಗೆ
ಶಾಲೆ ಈಗ ಟೈಮಿಂಗ್ ಎಷ್ಟಾಯ್ತು ಸರ್?
ಇಲ್ಲ ಇಲ್ರಿ ಸರ್, ಅದು ಹೂವಿನ ಅದು ಸಣ್ಣ ಹೂವಿನ ಸಸಿ ತಂದಿದ್ರು ಅವ್ರ.
ಯಾಕೆ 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 ಯಾರು ಹೇಳಿದ್ರು ಸರ್?
ಶಾಲೆ ಈಗ ಟೈಮಿಂಗ್ ಎಷ್ಟಾಯಿತು ಸರ್?
ಎಸ್, belagavi ನಗರದ ನ್ಯೂ ವೈಭವ ನಗರದಲ್ಲಿರುವ ಸರ್ಕಾರಿ ಶಾಲೆಗಳ ಒಂದು ರೀತಿಯಾಗಿ ಮೂಲ ಸೌಕರ್ಯಗಳ ಕೊರತೆ ಕೊರತೆಯಿಂದಾಗಿ ಅಲ್ಲಿರುವಂತಹ ಮಕ್ಕಳನ್ನ ತರಗತಿಗಳನ್ನ ಬಿಡಿಸಿ ಕೆಲಸಕ್ಕೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರು ಕೇಳಿದ್ರೆ ಗಿಡಗಳನ್ನ ನೆಡೆಸ್ತಾ ಇದೀವಿ, ಆ ರೀತಿಯಾಗಿ ಸಬೂಬ್ಗಳನ್ನ ಹೇಳ್ತಾರೆ. What ever, ಮಕ್ಕಳಿಗೆ ಕೆಲಸ ಮಾಡಿಸ್ಬೇಕಾದ್ರೆ ಮೊದಲನೇದಾಗಿ ತರಗತಿಯಿಂದ ವಂಚಿತರಾಗ್ತವೆ, ಶಿಕ್ಷಣದಿಂದ ವಂಚಿತರಾಗ್ತವೆ. ಈ ಬಗ್ಗೆ ಖುದ್ದು ಪೋಷಕರೇ ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದರೆ ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ನಾಗನಗೌಡ, ಏನಿದು ವಿಚಾರ ಅಂತ ಮೊದಲನೇದಾಗಿ ಶಿಕ್ಷಕರು ಅಥವಾ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇದನ್ನ ಇದನ್ನ ನೋಡಬೇಕು ಮೊದಲನೇದಾಗಿ. ಯಾಕೆ ಅಂದ್ರೆ ಎಸ್ ಡಿ ಎಂ ಸಿ ಅವರ ಕೈಲಿ ಇರ್ತದೆ ಶಾಲೆಯ ನಿರ್ವಹಣೆ, ಮತ್ತೆ ಅವರ ಅಕೌಂಟ್ಗೆ ಅಮೌಂಟ್ ಬರ್ತಾ ಇರುತ್ತೆ ನಿರ್ವಹಣೆಗಾಗಿ. ಸರ್ಕಾರಿ ಶಾಲೆಗಳ ನಿರ್ವಹಣೆ ಮಾಡಲಿಕ್ಕೆ ಎಸ್ ಡಿ ಎಂ ಸಿ ಅಧ್ಯಕ್ಷರ ಆ ಒಂದು ಖಾತೆ ಇರುತ್ತೆ, ಜಂಟಿ ಖಾತೆ, ಅದಕ್ಕೆ ಅಕೌಂಟ್ಗೆ ಅಮೌಂಟ್ ಜಮೆ ಆಗ್ತಾ ಇರುತ್ತೆ. ಬಟ್ ಇದನ್ನ ಬಿಟ್ಟು ಅಂದ್ರೆ ಸಿಬ್ಬಂದಿಗಳ ಅದಕ್ಕೆ ಆದಂತ ಸಿಬ್ಬಂದಿಗಳ ಬಿಟ್ಟು ಮಕ್ಕಳ ಕೈಲಿ ಕೆಲಸ ಮಾಡಿಸ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ಏನ್ ಹೇಳ್ತಾರೆ ಅಲ್ಲಿ ಪೋಷಕರು?
ಆ ಚೇತನ್, ಮೊದಲನೇದಾಗಿ ಏನಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಓದುವಂತ ಶಿಕ್ಷಕರ ಆ, ಪ್ರಮಾಣ ಕಮ್ಮಿ ಆಗ್ತಾ ಇರ್ಬೇಕಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆಗೆ ಆ, ಏನು ನ್ಯೂ ವೈಭವ ನಗರ ಅಂತೇಳಿ belagavi ನಗರದಲ್ಲಿ ಇರುವಂತ ನ್ಯೂ ವೈಭವ ನಗರದಲ್ಲಿ ಸರ್ಕಾರಿ ಶಾಲೆ ಆ, ಏನು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು ಅಥವಾ ಉರ್ದು ಶಾಲೆ ಆಗಿರ್ಬೋದು, ಎರಡು ಕೂಡ ಇವು ಸರ್ಕಾರಿ ಮಾಧ್ಯಮ ಆಗಿರೋದ್ರಿಂದ ಅಲ್ಲಿ ಕೆಲವೊಂದಷ್ಟು ಏನು ಪ್ರಮಾಣ ಜಾಸ್ತಿ ಇರೋದ್ರಿಂದ ಒಳ್ಳೆ ಆ ಸ್ಕೂಲ್ ಮಕ್ಕಳು ಕೂಡ ಅಲ್ಲಿ ಜಾಯಿನ್ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅಲ್ಲಿ ಮೂಲಭೂತ ಸೌಕರ್ಯ ಅನ್ನೋದು ವಂಚಿತ ಆಗ್ತಾ ಇರೋದು ಕೂಡ ಅಷ್ಟೇ ನಿಜ ಆಗುತ್ತೆ ಚೇತನ್. ಏನಂತಂದ್ರೆ ಆ ಯಾಕೆಂತಂದ್ರೆ ಆ ಸರ್ಕಾರಿ ಶಾಲೆ ಅನ್ನುವಂತ ಭಾವನೆ ಕೆಲವೊಂದಷ್ಟು ನೋಡ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಶಿಕ್ಷಕರು ಆ ಅದನ್ನ ಅದೇ ರೀತಿಯಲ್ಲಿ ಶಿಕ್ಷಣ ಕೊಡ್ಬೇಕಾಗತ್ತೆ. ಯಾಕಂತಂದ್ರೆ ಈಗ ನೋಡಿ, ಶಿಕ್ಷಣ ಕೊಡ್ಬೇಕಾದಂತ ಸಮಯದಲ್ಲಿ ಆ ಎಲ್ಲೋ ಒಂದ್ ಕಡೆ ಕಾರ್ಮಿಕರ ರೀತಿಯಲ್ಲಿ ಆ ಮಕ್ಕಳನ್ನ ನಡೆಸ್ಕೊಳ್ತಾರಂತಂದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತ ಮಾತೆ ಕೂಡ ಈಗ ಆ ಪಾಲಕರು ಕೇಳ್ತಾ ಇರುವಂತದ್ದು ಚೇತನ್.
ಎಸ್ ಎಸ್ ಅಲ್ಲಿನ ಅಧಿಕಾರಿಗಳು ಏನ್ ಹೇಳ್ತಾರೆ, ಶಿಕ್ಷಕರು ಏನ್ ಹೇಳ್ತಾರೆ ಈ ಬಗ್ಗೆ ಕೇಳಿದ್ರೆ?
ಇದನ್ನ ಶಿಕ್ಷಕರಿಗೆ ಈ ತರ ಈ ತರ ಸಂಬಂಧಿಸಿದಂಗೆ ನಾವು ಆ, ಅವರನ್ನ ವಿಷಯನ ಆ, ಕೇಳಿದಾಗ ಅವ್ರು ಹೇಳುವಂತ ವಿಷಯ ಅಂತಂದ್ರೆ, ಇಲ್ಲ ನಾವು ಸಸಿಯನ್ನ ನಡ್ಲಿಕ್ಕೆ ಆ ಹುಡುಗರಿಗೆ ಹೇಳಿದಂತ ಸಂದರ್ಭದಲ್ಲಿ ಆ ಅವರು ಶಲ್ಕೆ ಆಗಿರ್ಬೋದು ಇನ್ನಿತರ ಆ ಸಲಕರಣೆಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡಿರುವಂತದ್ದು, ಇದನ್ನ ನಾವು ಮಾಡಿ ಅಂತ ಹೇಳಿಲ್ಲ ಅಂತ ಹೇಳುವಂತ ಮಾತನ್ನ ಆ ಅಲ್ಲಿ ಇರುವಂತ ಶಿಕ್ಷಕರು ಹಾಗೂ ಆ ಏನು ಮುಖ್ಯ ಶಿಕ್ಷಕರು ಕೂಡ ಹೇಳಿರುವಂತದ್ದು ಚೇತನ್.
ಎಸ್ ಎಸ್ ಧನ್ಯವಾದಗಳು ನಾಗನಗೌಡ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಅವರು ಶಿಕ್ಷಕರು ನುಣುಚ್ಕೊಳ್ಳುವ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಅಂದ್ರೆ ಅವರಾಗ ಅವರೇ ಸ್ವಯಂ ಪ್ರೇರಿತರಾಗಿ ಗುದ್ದಲಿ ಪಿಕಾಸಿಗಳನ್ನ ಹಿಡಿದುಕೊಂಡು ಹೋಗಿ ಗಿಡಗೆಂಟೆಗಳನ್ನ ಕೆತ್ತಿ ಮತ್ತೆ ಮಣ್ಣನ್ನ ಅಗದು ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಅದು ಅವರಾಗ ಅವರೇ ಹೋಗ್ತಾರಂತೆ. ಎಷ್ಟು ನುಣುಚ್ಕೊಳ್ಳೋ ಕೆಲಸವನ್ನ ಮಾಡ್ತಾರೆ ಈ ಶಿಕ್ಷಕರು ಅನ್ನೋದಾದ್ರೆ, ಏನಾದ್ರೂ ಸಮಸ್ಯೆ ಆಗ್ಬಿಟ್ರೆ, ಏನಾದ್ರೂ ವಿಷ ಜಂತುಗಳು ಮಕ್ಕಳ ಮೇಲೆ ಅಪಾಯವನ್ನು ಉಂಟು ಮಾಡ್ಬಿಟ್ರೆ, ಪ್ರಾಣಾಪಾಯ ಪ್ರಾಣಾಪಾಯ ಆಗುವಂತ ಸಂದರ್ಭಗಳು ಆದಾಗ ಏನ್ ಮಾಡ್ತೀರಿ? ಇಂಥ ಕೆಲಸಗಳನ್ನ ಮಾಡಿಸ್ಬೇಕಾದ್ರೆ ಒಂದಿಷ್ಟು ಕೂಲಿ ಕಾರ್ಮಿಕರನ್ನ ನೇಮಿಸ್ಕೊಳ್ಳಿ. ನಿಮಗೆ ನಿಮ್ಮ ಜೇಬಿಂದ ಕೊಡಿ ಅಂತ ಹೇಳ್ತಲ್ಲ, ಬಟ್ ನಿಮ್ಮ ಜೇಬ್ಗಳಿಂದ ಕೊಟ್ಟಂತ ಎಷ್ಟೋ ಉದಾಹರಣೆಗಳಿದ್ದಾವೆ. ಸರ್ಕಾರಿ ಶಾಲೆ ಉಳಿಸೋದಕ್ಕೋಸ್ಕರ ಸಾಕಷ್ಟು ಮಂದಿ, ಸಾಕಷ್ಟು ಶಿಕ್ಷಕರು ತಮ್ಮ ಜೇಬಿಂದ ಕೊಡ್ತಾರೆ. ಮತ್ತೆ ಸ್ವಯಂ ಏನಾದ್ರೂ ಸಮಾ ಸಭೆ ಸಮಾರಂಭಗಳಾಯ್ತು, ಕಾರ್ಯಕ್ರಮಗಳಾಯ್ತು ಅಂದ್ರೆ ಅವರ ಜೇಬಿಂದ ಕೊಟ್ಟು ಮಾದರಿಯಾಗಿದ್ದು ಸಹ ಉಂಟು. ಯಾಕೆಂದ್ರೆ ಆ ಸರ್ಕಾರಿ ಶಾಲೆಯನ್ನು ಉಳಿಸ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ಆ ಒಂದು ಕೆಲಸವನ್ನು ಮಾಡ್ತಾರೆ. ಆದ್ರೆ ನಿಮ್ಗೆ ಸರ್ಕಾರವೂ ಸಹ ದುಡ್ಡು ಕೊಡ್ತದೆ, ಕ್ಲೀನ್ ಮಾಡೋದಕ್ಕೆ, ಸ್ವಚ್ಛತೆ ಮಾಡ್ಲಿಕ್ಕೆ ಇವೆಲ್ಲವನ್ನು ಕೊಡ್ತದೆ. ಬಟ್ ನೀವು ಅದನ್ನೆಲ್ಲ ಬಿಟ್ಟು ಈ ರೀತಿಯಾಗಿ ಮಕ್ಕಳ ಕೈಯಲ್ಲಿ ಕಾರ್ಮಿಕರ ರೀತಿಯಾಗಿ ಕೆಲಸ ಮಾಡಿಸ್ತಾ ಇರುವುದು ನಿಜವಾಗ್ಲೂ ಸಹ ತಪ್ಪು. ಈ ರೀತಿಯಾದ ಕೆಲಸಗಳನ್ನ ಮಾಡಿಸಬಾರ್ದು. S, D D P I ಆದಂತಹ ಲೀಲಾವತಿ ಹಿರೇಮಠ ಅವರನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಅವರ ಪಿ ಎ ಕಾಲನ್ನ ಪಿಕ್ ಮಾಡಿದ್ರು. ಕಾಲ್ ಪಿಕ್ ಮಾಡಿ ಈ ರೀತಿಯಾದಂತಹ ವಿಚಾರ ನಡೀತಾ ಇದೆ, ಮಕ್ಕಳನ್ನ ಕೆಲಸದ ಕಾರ್ಮಿಕರಾಗಿ ಕಾರ್ಮಿಕರ ರೀತಿ ದುಡಿಸ್ಕೊತಾ ಇದ್ದಾರೆ ಅಂದಿದ್ದಕ್ಕೆ, ಇಲ್ಲ ತಕ್ಷಣವೇ ಇದಕ್ಕೆ ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಇದನ್ನ ನಾನು D D P I Leelavathi Hiremath ಅವರ ಅಂದ್ರೆ ಅವರ ಮೇಡಮ್ ಅವರ ಗಮನಕ್ಕೆ ತರ್ತೀನಿ ನಾನು, ತಂದು ತಂದು ಕೂಡಲೇ ಅವರ ವಿರು ಶಿಕ್ಷಕರಿಗೆ ಒಂದು ವಾರ್ನಿಂಗ್ ಕೊಡುವಂತ ಕೆಲಸವನ್ನು ಸಹ ಮಾಡಿಸ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾರೆ ಮುಂದಿನ ಈ ಒಂದು ಅಪ್ಡೇಟ್.
ಶಾಲೆ ಈಗ ಟೈಮಿಂಗ್ ಎಷ್ಟಾಯಿತು ಸರ್?
ಸರ್, ಏ ಕ್ಲಾಸು ಇಲ್ಲ ಇಲ್ರಿ ಸರ್, ಅದು ಹೂವಿನ ಅದು ಸಣ್ಣ ಹೂವಿನ ಸಸಿ ತಂದಿದ್ರು ಅವರು. ಅದು
ಯಾಕೆ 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 ಯಾರು ಹೇಳಿದ್ರು ಸರ್?
ಎಲ್ಲಾರು.
ನಾವು ಲಿಖಿತ
ನಮಗ್ ಬಂದೇ ಇಲ್ರಿ. ನೀವು ಲಿಖಿತ ಕೊಟ್ಟೆ ನಿಂತ್ರ ಪೇಪರ್ ಅದಾವ. ನೀವು ಯಾರಿಗೆ ಸರ್ಟಿಫಿಕೇಟ್ ಯಾರ ಜೊತೆ ಮಾತಾಡಿದ್ರಿ ನೀವು? ನೀವು ಹೇಳ್ತಾರೆ ಅವ್ರು ಕೊಟ್ಟರು, ಇವ್ರು ಕೊಟ್ಟರು, ಎಲ್ಲ ಲಿಖಿತ ಬಂದಿಲ್ಲ ಕೊಟ್ಟಿಲ್ಲ. ಜೆರಾಕ್ಸ್ ಕಾಪಿ ಮಾಡಿರಿ.
ನಮ್ಮ ನಾವು
ಬರ್ರಿ ಬರ್ರಿ, ಎಲ್ಲ ತೊಗೊಂಬರ್ರಿ.
ತಂದು ಹಾಕಿದೀವಿ.